ಅದು ಅಂಕಾಲೆ ಮರದ ಉತ್ತರ ದಿಕ್ಕಿಗೆ ಪೂರ್ವ ದಿಕ್ಕಿಗೆ ಹೋಗಿರುವಂತ ಬಳ್ಳಿ ಇಲ್ಲ ಬೇರು ಗಿಡ ಮರ. ಇದನ್ನ ತಿಥಿ ವಾರ ನಕ್ಷತ್ರ ದಿನ ನೋಡಿ ಪರಿಗಣಿಸಿ ಇದನ್ನ ಕಡೆದು ತಗೊಂಡು ಬಂದು ಶುದ್ಧೀಕರಣ ಮಾಡಿ pratyangira devi ಮೆಣಸಿನಕಾಯಿ ಮಹಾಯಾಗದಲ್ಲಿ ಇಟ್ಟು ಅಮ್ಮನವರ ಗರ್ಭಗುಡಿಯಲ್ಲಿ ಸ್ವಯಂಭೂ ಮೂರ್ತಿಯಲ್ಲಿ ಪಾದದಲ್ಲಿ ಇಟ್ಟು ಮಂತ್ರ ಪ್ರಯೋಗ ಮಾಡಿ ಎಲ್ಲಾ ಪೂಜಾ ವಿಧಾನವನ್ನ ಪಾಲಿಸಿ ಪ್ರತಿಯೊಬ್ಬ ಭಕ್ತರ ಮನೆಗೆ ಕಳಿಸಿಕೊಡುವಂತ ವ್ಯವಸ್ಥೆ ಇದು. ನಿಮ್ಮ ಮನೆಯ ಮುಖ್ಯದ್ವಾರದಲ್ಲಾದ್ರೂ ಸರಿ, ಅಂಗಡಿ ವ್ಯಾಪಾರ ವ್ಯವಹಾರದ ಮುಖ್ಯದ್ವಾರ ವಾಸ್ಕಲ್ಲಿಗೆ ಒಳಮುಖವಾಗಿ ಈ ರೀತಿ ಮನೆಯ ವಾಸ್ಕಲ್ಲಿಗೆ ಕಟ್ಟೋದ್ರಿಂದ ಯಾವುದೇ ನೆಗೆಟಿವ್ ವೈಬ್ರೇಷನ್ಸ್, ವಾಮಾಚಾರ, ಮಾಟ ಮಂತ್ರ, ಭೂತ ಪ್ರೇತ ಪಿಶಾಚಿಗಳಂತಹ ನೆಗೆಟಿವ್ ವೈಬ್ರೇಷನ್ಸ್, ಭಾನಾಮತಿ, ಕೆಟ್ಟ ಕಣ್ಣ ದೃಷ್ಟಿ ಮನೆ ಒಳಗೆ ದಾಟೋದಿಲ್ಲ. ನೋಡೋದಕ್ಕೆ ಇದು ಸಾಧಾರಣವಾಗಿರುವಂತ ಕಡ್ಡಿ ತರ ನಿಮಗೆ ಕಂಡ್ರೂ ಕೂಡ ಇದಕ್ಕೆ ಅದರದೇ ಆಗಿರುವಂತ ವಿಶೇಷವಾಗಿರುವ ಶಕ್ತಿ ಇದೆ. ಅಂದ್ರೆ ಯಾವ ಭಕ್ತ ದೇವಿಯನ್ನ ನಂಬಿ ಅಮ್ಮನವರ ಸನ್ನಿಧಾನದಲ್ಲಿ ಕೊಡುವಂತ ಅಂಕಾಲೆ ಕಡ್ಡಿಯನ್ನು ತಗೊಂಡು ಮನೆಯ ಬಾಗಿಲಲ್ಲಿ ಕಟ್ಟುವಂತದ್ದಾಗಿರ್ಬೋದು, ಇಲ್ಲ ಕಟ್ಲೆ ಕಾಯಿ, ಈ ಕಾಯನ್ನ ಅಂತರ್ಗಾಯಿ ಅಂತ ಹೇಳ್ತೀವಿ. ಈ ಕಾಯನ್ನ ತಗೊಂಡು ದೇವಿಯ ಪಾದಲಿಟ್ಟು ಇದಕ್ಕೂ ಕೂಡ ಹೋಮ ಪೂಜೆಗಳನ್ನ ಆಚರಿಸಿ ಮಂತ್ರ ಪ್ರಯೋಗವನ್ನು ಮಾಡಿ ತಿಥಿವಾರ ನಕ್ಷತ್ರವನ್ನ ಪರಿಗಣಿಸಿ ಆ ಪೂಜಾ ವಿಧಾನವನ್ನ ಪಾಲಿಸಿ ಭಕ್ತಾದಿಗಳ ಮನೆಗೆ ಕಳಿಸ್ಕೊಡುವಂಥದ್ದಿದೆ. ಇದನ್ನು ಎರಡೂ ಕೂಡ ನಿಮ್ಮ ಮನೆಯ ವಾಸ್ಕಲ್ಲಿಗೆ ಕಟ್ಟೋದ್ರಿಂದ ಎಲ್ಲಾ ನೆಗೆಟಿವ್ಸ್ಗಳು, ವಾಮಾಚಾರಗಳು, ಮಾಟ ಮಂತ್ರಗಳು ಪರಿಹಾರವಾಗುತ್ತೆ. ಮನೆಯಲ್ಲಿ ಮಹಾಪ್ರತ್ಯಂಗಿರಾ ದೇವಿಯ ಶ್ರೀ ರಕ್ಷೆ ಸದಾಕಾಲ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಇರೋದಕ್ಕೆ ಅವಕಾಶವಾಗುತ್ತೆ, ದಾರಿಯಾಗುತ್ತೆ.